Hi guys, welcome to Aruna Teach Kannada YouTube channel. ಇವತ್ತಿನ ವಿಡಿಯೋದಲ್ಲಿ second year B A ವಿದ್ಯಾರ್ಥಿಗಳಿಗೆ ಆಪ್ಷನಲ್ ಕನ್ನಡ ಯಾರ್ಯಾರು ತೊಗೊಂಡಿದ್ದೀರಾ, ಸೊ ಅವರು ಬ್ಲಾಕ್ ತ್ರೀನಲ್ಲಿ ಬರುವಂತಹ ಕೆ ಎಸ್ ನರಸಿಂಹಸ್ವಾಮಿ ಅವರ ಆಯ್ದ ಕವಿತೆಗಳಲ್ಲಿ ನಾನು ಆಗಲೇ ಘಟಕ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಇದೆಲ್ಲನೂ, ಹಾಗೆ ಹದಿನೇಳನೆಯಲ್ಲಿ ತೆರೆದ ಬಾಗಿಲು ಹಾಗೆ ಭೂತ ಕನ್ನಡಿ. ಇವತ್ತು ಈ ಇವತ್ತಿನ ವಿಡಿಯೋದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಅದರ ವಿವರಣೆಯನ್ನು ನಿಮಗೆ ತಿಳಿಸ್ತೀನಿ. ಸೊ ಇವೆಲ್ಲ ಆಗಲೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಅದನ್ನು ನೋಡಿ ಅಂತ ಹೇಳ್ತಾ, so let's start the video. Railway ನಿಲ್ದಾಣದಲ್ಲಿ ಕವಿತೆ ಸಂಭಾಷಣೆಯನ್ನು ಆಧರಿಸಿ ಸಾಗುವ ಚಿಕ್ಕ ಕವಿತೆ. ತಾಯಿಯ ಮನೆಯಲ್ಲಿ ಬಾಣಂತನಕ್ಕೆ ಬಂದ ಐದಾರು ತಿಂಗಳುಗಳು ಇದ್ದ ಮಗಳನ್ನು ಮತ್ತೆ ಗಂಡನ ಮನೆಗೆ ಹಿಂತಿರುಗಿ ಕಳುಹಿಸುವ ಸಮಯದಲ್ಲಿ ಅಲ್ಲಿಯವರೆಗೆ ತನ್ನ ಮಗಳು ಮತ್ತವಳ ಕೂಸನ್ನು ಸಾಕಿ ಸಲಹಿದ ತಾಯಿ ಮಗಳನ್ನು ಕಳುಹಿಸಿಕೊಡುವ ಸಂದರ್ಭ ಹೃದಯ ವಿದ್ರಾವಕವಾದದ್ದು ಅಲ್ವಾ? ಎಷ್ಟು ನೋವಾಗುತ್ತಲ್ವಾ ಒಂದು ಬಾಣಂತನಕ್ಕೆ ಬಂದ ನಾವು ಹೋದರೆ ಒಂದು ತಾಯಿ ಮನೆಗೆ ಅಲ್ಲಿಂದ ಬರುವಾಗ ಎಷ್ಟು ನೋವು, ದುಃಖ, ಮತ್ತು ಅವ್ರಿಗೂ ಕಳಿಸ್ಕೊಡೋರ್ಗೂ ಕೂಡ ತುಂಬ ದುಃಖ ಆಗುತ್ತಲ್ವ? ಸೊ ಹಾಗೆ ಕೂಸನ್ನು ಸಲಹಿ ಅದು ತಾಯಿ ತನ್ನ ಮಗಳನ್ನು ತಾಯ್ತನಕ್ಕೆ ಅಣಿಗೊಳಿಸುವ ಸಂದರ್ಭವೂ ಹೌದು. ಹಾಗೂ ಮತ್ತೊಂದು ಮನೆಯ ಭವಿಷ್ಯದ ಬೆಳಕನ್ನು ಸಾಕಿ ಸಲುಹಿ ತಾನು ಬರಿಗೈಯಲ್ಲಿ ನಿಲ್ಲುವ ಸಂದರ್ಭವೂ ಹೌದು ಅಲ್ವಾ? ಇಂತಹ ಮನಮಿಡಿಯುವ ಸಂದರ್ಭವನ್ನು ತಾಯಿ ಮಗಳ ಸಂಭಾಷಣೆಯ ಮೂಲಕ ಚಿತ್ರಿಸುವ ಪ್ರಯತ್ನ ಈ ಕವನದಲ್ಲಿ ನಡೆದಿದೆ. ತಾಯಿ ಮಗಳಿಬ್ಬರಿಗೂ ಹೃದಯ ಕಿತ್ತು ಬರುವ ಸಂದರ್ಭ. ಆದರೆ ಇಬ್ಬರು ತಮ್ಮ ಅಳಲನ್ನು ವೇದನೆಯನ್ನು ಬಾಯಿ ಬಿಟ್ಟು ಹೇಳಲಾರದು ಹೇಳಲಾರರು. ಕವಿತೆಯ ಉದ್ದಕ್ಕೂ ತಾಯಿ ಮಾತ್ರ ವೇದನೆಯಲ್ಲಿ, ಆತಂಕದಲ್ಲಿ ಮಗಳು ಮತ್ತು ಅವಳ ಕೂಸನ್ನು ಕಾಪಾಡಬೇಕಾದ ಹೊಣೆಗಾರಿಕೆಯ ಜವಾಬ್ದಾರಿಯಲ್ಲಿ ನಿಂತು ಮಾತನಾಡುತ್ತಾಳೆ. ಆದರೆ ಮಗಳು ಸಂಪೂರ್ಣ ಮೌನದಲ್ಲಿಯೇ ಅದಕ್ಕೆ ಉತ್ತರಿಸುತ್ತಾ ಸಾಗುತ್ತಾಳೆ. ಮಗಳ ಮಾತಿಗೆ ಉದ್ಧರಣೆಯ ಚಿಹ್ನೆಗಳಿಲ್ಲದಿರುವುದು ಇದನ್ನು ಸೂಚಿಸುತ್ತದೆ. ಎಲ್ಲಿದ್ದೀಯೇ ಮೀನಾ? ಇಲ್ಲೇ ಇದ್ದೇನಮ್ಮ. ತೊಟ್ಟಿಲು ಪೆಟ್ಟಿಗೆ ಹಾಸಿಗೆ ಎಲ್ಲಿ ಇಲ್ಲೇ ಇವೆಯಮ್ಮ. ಇನ್ನೇನೋ ಮರೆತಿ ಮರೆತಂತಿದೆ, ಮರೆಯುವುದೇ ಹೇಗೆ? ಏನನ್ನು ನೆನವಂತದೆ ನಾನಿರುವುದೇ ಹಾಗೆ. ಅಂದರೆ ತಾಯಿ ತನ್ನ ಹೊಣೆಗಾರಿಕೆಯ ಭರದಲ್ಲಿ ಅಂತಹ ಹೃದಯ ವಿದ್ರಾವಕ ಸನ್ನಿವೇಶದಲ್ಲಿ ಮಾತನಾಡ ಮಾತನ್ನಾದರೂ ಆಡುತ್ತಾಳೆ. ಆದರೆ ಹೃದಯ ತುಂಬಿ ಬಂದು ಕಣ್ಣು ಕಟ್ಟಿ ಹೋಗಿರುವ ಮಗಳಿಗೆ ಅದು ಬಾಯಿಯಿಂದ ಮಾತು ಬ ಬಾರದಿರುವ ಸಂದರ್ಭ. ಅವಳ ಪ್ರಕ್ರಿಯೆಗಳೆಲ್ಲ ಮೌನವಾಗಿಯೇ ಸಾಗುತ್ತದೆ. ಗಂಟೆಯ ಹೊಡೆತಕ್ಕೆ ಸಿಳ್ಳಿಗೆ ಸಿಳ್ಳಿಗೆ ಬೀಸಿದ ಬಾವುಟಿಕೆ ನಡುಗುತ್ತಿದೆ ಬಂಡಿಯ ಮೈ ದೀಪದ ಬೆದರಿಕೆ. ಅಂದರೆ ಮೇಲಿನ ವಿವರಣೆ ರೈಲು ಗಾಡಿಗೆ ಸಂಬಂಧಿಸಿದ್ದರೂ ಇಲ್ಲಿ ಮೈ ನಡುಗುತ್ತಿರುವುದು ಬಂಡಿಯದು ಮಾತ್ರವಲ್ಲ, ತಾಯಿ ಮತ್ತು ಮಗಳದು ಕೂಡ. ಜೊತೆಗೆ ಅಲ್ಲಿ ನಿರ್ ನಿರ್ಮಾಣವಾಗಿರುವ ಸಮಗ್ರ ಪರಿಸ್ಥಿತಿಯು ನಡುಕ ಉಂಟು ಮಾಡುವಂಥದ್ದು. ಆ ಮುಟ್ಟದ ವೇದನೆ ತಾಯಿ ಮಗಳ ನಡುವೆ ತುಂಬಿರುತ್ತದೆ ಎಂಬುದನ್ನು ಈ ಮೇಲಿನ ಸಾಲುಗಳು ಅಪರೋಕ್ಷವಾಗಿ ಸೂಚಿಸುತ್ತದೆ.
ಕಿಟಕಿಯ ಜತೆಗೂ ಬರುವುದು ಬೇಡಮ್ಮ ಹೋಗು, ಇಲ್ಲಿಂದಲೇ ಕೈ ಮುಗಿವೆ ನನ್ ನಲ್ಲಿಂದಲೇ ಹರಸು. ಅಂದರೆ ಈ ಮಾತುಗಳನ್ನು ಗಳನ್ನು ಮಗಳು ಬಾಯಿ ಬಿಟ್ಟು ಹೇಳುವುದಿಲ್ಲ. ಏಕೆಂದರೆ ಮೇಲಿನ ಸಾಲುಗಳಲ್ಲಿ ಕವಿ ಉದ್ಧರಣೆಯ ಚಿಹ್ನೆಗಳನ್ನು ಬಳಸಿಲ್ಲ. ಮಗಳ ಮೌನದ ನೋಟ ಈ ಮಾತುಗಳನ್ನು ಹಾಡುತ್ತಿದೆ ಎಂದು ಅವಳ ಹೃದಯ ಹಿಂಗೇರುತ್ತದೆಂದು ಕವಿ ಇಲ್ಲಿ ನಮಗೆ ವರ್ಣಿಸಿದ್ದಾರೆ. ಕಂಬಿಗಳುದ್ದಕ್ಕೂ ಹಬ್ಬಿತು ಇಂಜಿನ್ನಿನ ಕೂಗು, ಎಲ್ಲಿದ್ದೀಯೇ ಮೀನಾ ಎಲ್ಲಿದ್ದೀಯೇ, ಕಿಡಿಗಳು ಹೊರಳುವ ಹೊಗೆಯಲ್ಲಿ ಹೆಗ್ಗಾಲಿಗಳುರು, ಇಲ್ಲೇ ಇದ್ದೇನಮ್ಮ ಇಲ್ಲೇ ಇದ್ದೇನೆ. ಯಾವ ಗಳಿಗೆ ಬರುವುದು ಬೇಡವೆಂದು ತಾಯಿ ಮಗಳು ಇಬ್ಬರು ಬಯಸಿದ್ದರೋ ಆ ಗಳಿಗೆ ಬಂದೇ ಬರುತ್ತದೆ. ಹೆಣ್ಣು ಜನ್ಮಕ್ಕೆ ಹೆಣ್ಣು ಹುಟ್ಟಿ ಬೆಳೆದ ಮನೆಯನ್ನು ತೊರೆದು ಗಂಡನ ಮನೆಗೆ ಹೋಗುವ ಸಂದರ್ಭದಿಂದ ಹಿಡಿದು ಬದುಕಿನುದ್ದಕ್ಕೂ ಇಂತಹ ಹೃದಯ ವಿದ್ರಾವಕ ದುಃಖಮಯ ಪ್ರಸಂಗವನ್ನು ಎದುರಿಸುವುದು ಅನಿವಾರ್ಯ. ಇಂತಹ ಬರಬಾರದೆಂಬ ಸಂಗತಿಗಳು ಬರುವುದು ಯಥೇಚ್ಛ. ಕಿಡಿಗಳು ಹೊರಳುವ ಹೊಗೆಯಲ್ಲಿ ಹೆಗ್ಗಾಲಿಗಳು ಹೆಗ್ಗಾಲಿಗಳುರುಳು ಇದು ರೈಲು ಬಂಡಿಯ ಪಯಣವನ್ನು ಮಾತ್ರ ಸೂಚಿಸು ಸೂಚಿಸದೆ ಬದುಕಿನ ವಿಚಿತ್ರ ಗತಿಯನ್ನು ಹೆಣ್ಣಿನ ಬದುಕಿನ ಹೆಗ್ಗಾಲಿಗಳಲ್ಲಿ ಇಂತಹ ಕಿಡಿಗಳು ಹೊಗೆಯೊಂದಿಗೆ ಸಾಗುತ್ತಲೇ ಇರುತ್ತದೆ ಎಂಬುದನ್ನು ಅಪರೋಕ್ಷವಾಗಿ ಮೇಲಿನ ಮಾತುಗಳು ಧ್ವನಿಸುತ್ತದೆ. ಕಿಟಕಿಯ ಮುಚ್ಚಿಕೊ ಮೀನಾ, ಕಿಡಿ ಬೀಳುವುದೊಳಗೆ ಕಿಟಕಿಯ ಮುಚ್ಚಿದೇನ ಒಳಗೆ ಕಿಡಿ ಕಿಟಕಿಯ ಮುಚ್ಚಿದೇನಮ್ಮ ಕಿಡಿ ಬೀಳದ ಹಾಗೆ. ತಾಯಿ ಹೇಳ್ತಾಳೆ, ಕಿಟಕಿಯ ಮುಚ್ಕೋ ಕಿಡಿ ಬೀಳುತ್ತೆ ಅಂತ. ಆಗ ಮಗಳು ಹಾಮ ನಾನು ಮುಚ್ಚಿದ್ದೀನಿ ಅಂತ ಹೇಳ್ತಾಳೆ. ಕೊನೆಗೂ ತಾಯಿ ಮಗಳ ಸುರಕ್ಷತೆಗಾಗಿ ಅವಳ ಹಿತರಕ್ಷಣೆಗಾಗಿ ತನ್ನಿಂದ ದೂರ ಕಳಿಸುವ ಮಾತನಾಡ್ತಾಳೆ. ಮಗಳು ಅದನ್ನು ಒಪ್ಪಿಕೊಳ್ತಾಳೆ. ಅದಲ್ಲಿಗೆ ಇಂತಹ ವೇದನೆಯ ಪ್ರಸಂಗಗಳಿಗೆ ತೆರೆ ಬೀಳುತ್ತದೆ ಎಂಬ ನಿಲುವಿನೊಂದಿಗೆ ಕವಿತೆ ಮುಕ್ತಾಯವಾಗಿದೆ. ಸೊ ಅಂದರೆ ಇಡೀ ಒಂದು ಕವಿತೆಯಲ್ಲೇ ಬಾಣಂತನಕ್ಕೆ ಬಂದ ಮಗಳನ್ನು ಒಂದು ನೋವಿನಿಂದ ಒಂದು ಕಾಳಜಿಯಿಂದ ತನ್ನ ಗ ಅವಳ ಗಂಡನ ಮನೆಗೆ ಕಳಿಸುವಂತಹ ಸಂದರ್ಭ, ಒಂದು ತಾಯಿ ಮತ್ತು ಅಮ್ಮನ ನಡುವಿನ ಒಂದು ದುಃಖಮಯ ಮಾತುಗಳು, ಆ ಒಂದು ಸಂಕಟವನ್ನು ಹಾಗೂ ಒಂದು ಪ್ರೀತಿಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸೊ ಗೈಸ್, ಇಷ್ಟೇ ಈ ರೈಲ್ವೆ ನಿಲ್ದಾಣದಲ್ಲಿ ಕವಿತೆಯ ವಿಮರ್ಶೆ ಆ್ಯಂಡ್ ವಿವರಣೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕವಿತೆಯೊಂದಿಗೆ ಮತ್ತೊಂದು ವೀಡಿಯೋ ತರ್ತೇನೆ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ see you the next video. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಗಿ ನಿಮ್ಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಆವಾಗ ನೀವು ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ see you the next video. Bye, take care.